ಹಾಯ್, ಹಲೋ, ನಮಸ್ತೆ, welcome back to our channel. ಇವತ್ತೊಂದು ಗುಡ್ ನ್ಯೂಸ್ ಇದೆ, ಅದು ನಮ್ಮ ಫ್ರೆಂಡ್ ಶೇರ್ ಮಾಡ್ಕೋತಾರೆ. ವಿಡಿಯೋನ ಕೊನೆ ತನಕ ನೋಡಿ. ಇವತ್ತು ನುಗ್ಗೆ ಸೊಪ್ಪಿನ ಚಟ್ನಿ ಮಾಡ್ತಾಯಿದ್ದೀವಿ. ಅದಕ್ಕೆಲ್ಲ ಏನೇನು ಬೇಕು ಅಂತ ನೋಡೋಣ ಬನ್ನಿ. ಅದು ಯಾವ ರೀತಿ ಮಾಡೋದು ಅಂತ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: 20 ಬೇಡಿಗೆ ಮೆಣಸಿನ್ಕಾಯಿ, ಒಂದೆರಡು ಸಿಪ್ಪೆ ತೆಗೆದಿಟ್ಟಿರುವಂಥ ಬೆಳ್ಳುಳ್ಳಿ, 2 ಪೀಸ್ ಕಾಯಿ ತೊಗೊಂಡಿದ್ದೀವಿ, ಮತ್ತು 1 ಇಂಚು ಶುಂಠಿ, ಒಂದು ಸ್ವಲ್ಪ ಹುಣಸೆಹಣ್ಣು ತೊಗೊಂಡಿದ್ದೀವಿ. ನೀವು ಬೇಕು ಅಂದರೆ ಜಾಸ್ತಿ ಹಾಕ್ಕೋಬೋದು. 2 ಟೇಬಲ್ ಸ್ಪೂನ್ ಆಗೋಷ್ಟು ಜೀರಿಗೆ, ಒಂದು ಸ್ವಲ್ಪ ಸಾಸಿವೆ, ಒಂದು ಸ್ವಲ್ಪ ಕಾಳುಮೆಣಸು. ಇದೆಲ್ಲ ರುಬ್ಕೊಳ್ಳೋಕೆ ಹಾಕ್ಕೊಳ್ಳೋದು. ಮತ್ತೊಂದು ಪ್ಲೇಟಲ್ಲಿ ಇದು ಬಂದು ಒಗ್ಗರಣೆಗೆ 2 ಈರುಳ್ಳಿ ತೊಗೊಂಡಿದ್ದೀವಿ, ಮತ್ತು ಸಿಪ್ಪೆ ತೆಗೆದೇ ಇರುವಂಥ ಬೆಳ್ಳುಳ್ಳಿ ಅದನ್ನು ಜಜ್ಜಿ ಇಟ್ಕೋಬೇಕು. ಈಗ ಒಗ್ಗರಣೆಗೆ ಆಯಿಲು, ಇವತ್ತು ಒಂದು ಸ್ವಲ್ಪ ಹಿಂಗು ಹಾಕ್ಕೋತಾ ಇದ್ದೀವಿ. ಬಿಸಿಗೆ ಬಾಣಲಿ ಇಟ್ಕೊಂಡಿದ್ವಿ. ಈಗ ಅದೇ ಬಾಣಲಿಗೆ ಆವಾಗೆ ತೋರಿಸಿದ್ವಲ್ಲ ಅದನ್ನು ಹಾಕ್ಕೋತಾ ಇದ್ದೀವಿ. ಬ್ಯಾಡಗಿ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಇದೆಲ್ಲ ಡ್ರೈ ರೋಸ್ಟ್ಗೆ ಯಾವುದೇ ಕಾರಣಕ್ಕೂ ಎಣ್ಣೆ ಹಾಕೋಂಗಿಲ್ಲ. ಇದನ್ನು ಹಾಗೆ ಫ್ರೈ ಮಾಡ್ಕೊಳ್ಳಿ. ಈಗ ಅದೇ ಬಾಣಲಿಗೆ ನುಗ್ಗೆ ಸೊಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನಾನು ಆವಾಗಲೇ ಹೇಳಿದ್ನಲ್ಲ ಇವತ್ತು ಗುಡ್ ನ್ಯೂಸ್ ಹೇಳ್ತೀವಿ ಅಂತ. ಈಗ ನಮ್ಮ ಫ್ರೆಂಡ್ ಅದನ್ನು ರಿವೀಲ್ ಮಾಡ್ತಾರೆ.
ಹಾಯ್, ಹಲೋ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀವಿ. ಈಗ ಆಲ್ರೆಡಿ ನಮ್ಮ ಫ್ರೆಂಡ್ ಹೇಳಿದ್ರಲ್ಲ, ಗುಡ್ ನ್ಯೂಸ್ ಹೇಳ್ತಾರೆ ನಮ್ಮ ಫ್ರೆಂಡು ಅಂತ. ಆ್ಯಕ್ಚುಲಿ ನಾವು ಈ ಚಾನಲ್ನ ನಾವಿಬ್ಬರು ಫ್ರೆಂಡು, ನಾನು ನನ್ನ ಫ್ರೆಂಡು ಇಬ್ಬರು ಶುರು ಮಾಡಿರೋದು. ಅವ್ರು ಆಡಿಯೋ ಕೊಡ್ತಿದ್ದಾರೆ, ನಾನು ವೀಡಿಯೋ ಮಾಡ್ತೀವಿ. ಇನ್ನು ನೆಕ್ಸ್ಟ್ ದಿನಗಳಲ್ಲಿ ಇಬ್ಬರು ಆಡಿಯೋ ಕೊಡ್ತೀವಿ, ಇಬ್ಬರು ವೀಡಿಯೋ ಮಾಡ್ಕೊಂಡು ಹೋಗ್ತೀವಿ. ಮತ್ತು ಏನಂದರೆ ಗುಡ್ ನ್ಯೂಸ್ ಏನಂದರೆ ಎಲ್ರಿಗೂ ಫಸ್ಟ್ ಆಫ್ ಆಲ್ ಎಲ್ರಿಗೂ ಧನ್ಯವಾದ. ಯಾಕಂದರೆ ನಮಗೆ 1 ವೀಕ್ ಇವತ್ತಿಗೆ ಕರೆಕ್ಟಾಗಿ 9 ಡೇಸ್ ಆಗಿದೆ ನಾವು ಯೂಟ್ಯೂಬ್ ಚಾನಲ್ ಶುರು ಮಾಡಿ. ನಮಗೆ 135 ಜನ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ತುಂಬ ಚೆನ್ನಾಗಿ ವ್ಯೂಸ್ ಎಲ್ಲ ಬರ್ತಿದೆ. ಹೀಗೆ ಎಲ್ಲರೂ ಸಪೋರ್ಟ್ ಮಾಡಿ, ನಿಮ್ಮ ಸಪೋರ್ಟಿಂದಲೇ ನಾವು ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಒಳ್ಳೊಳ್ಳೆ ರೆಸಿಪಿಗಳನ್ನ ಮಾಡಿ ಹಾಕ್ತೀವಿ. ಮತ್ತು ಎಲ್ರಿಗೂ ಧನ್ಯವಾದಗಳು, ಮತ್ತೊಮ್ಮೆ ಎಲ್ರಿಗೂ ಧನ್ಯವಾದ. ಈಗ ಆಲ್ರೆಡಿ ಅವರು ಈಗ ಸಾಸಿವೆ ಎಲ್ಲ ಹಾಕಿದ್ದಾರೆ. ನೆಕ್ಸ್ಟ್ ಅವರು ಹೇಳ್ತಾರೆ ನೋಡಿ ಇವಾಗ ಇದ್ರದ್ದು.
ಆಗಲೇ ಒಗ್ಗರಣೆಗೆ ತೋರಿಸಿದ್ವಲ್ಲ ಸಾಸಿವೆ, ಇಂಗು ಮತ್ತು ಅರಿಶಿನ. ಈಗ ಸ್ವಲ್ಪ ಈರುಳ್ಳಿ ಫ್ರೈ ಆಗಿದೆ, ಅದಕ್ಕೆ ಉಪ್ಪು ಹಾಕ್ಕೊಂಡ್ವಿ. ಈಗ ಜಜ್ಜಿ ಇಟ್ಕೊಂಡಿದ್ದಂಥ ಬೆಳ್ಳುಳ್ಳಿನ ಹಾಕ್ಕೋತಾ ಇದ್ದೀವಿ. ಇದು ಅಷ್ಟೇ ಸ್ವಲ್ಪ ಚೆನ್ನಾಗಿ ಬ್ರೌನ್ ಕಲರ್ ಬರಬೇಕು, ಅಲ್ಲಿ ತನಕ ಫ್ರೈ ಮಾಡ್ಕೊಳ್ಳಿ. ಆಯಿಲಲ್ಲೇ ಒಗ್ಗರಣೆ ಮಾಡಿ. ಇವತ್ತು ತುಪ್ಪ ಏನೂ ಹಾಕ್ತಾಯಿಲ್ಲ ನಾವು. ನೋಡಿ, ಈಗ ರುಬ್ಬಿದ ಮಸಾಲೆ ಹಾಕ್ಕೋತಾ ಇದ್ದೀವಿ.
ಈಗ ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀರು ಜಾಸ್ತಿ ಹಾಕ್ಕೋಬಾರ್ದು, ತಿಕ್ಕಾಗಿ ಇರಬೇಕು ನೋಡಿ ಈ ಥರ. ಈಗ ನೋಡಿ ಗ್ರೀನ್ ಕಲರ್ ಕಾಣಿಸ್ತಾ ಇದೆ. ಇದು ಚೆನ್ನಾಗಿ ಫ್ರೈ ಆದ ನಂತರ ಅದು ಕಲ್ಲರೇ ಚೇಂಜ್ ಆಗುತ್ತೆ ಫ್ರೆಂಡ್ಸ್. ಇದನ್ನು ವೀಕ್ಲಿ ಒನ್ಸು ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದು ಹೆಲ್ತ್ಗೆ. ಮಂಡಿ ನೋವಂತೂ ತುಂಬ ಅಂದರೆ ತುಂಬ ಒಳ್ಳೆಯದು. ಇದು ರೈಸ್ಗೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ತುಪ್ಪ ಹಾಕ್ಕೊಂಡು ತಿನ್ನಿ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್. ಇವತ್ತು 100+ ಸಬ್ಸ್ಕ್ರೈಬರ್ ಆಗಿರೋದ್ರಿಂದ ನಾವು ಜಾಮೂನ್ ಮಾಡ್ಕೊಂಡಿದ್ವಿ. Thanks for watching friends. ಇದೇ ರೀತಿ ಸಪೋರ್ಟ್ ಮಾಡಿ.